ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್, ಅಲ್ಲಾಹೋ ಅಕ್ಬರ್, ರಾಮೇಶ್ವರಂ ಕೆಫೆ ಬಾಂಬ್, ಹನುಮಾನ್ ಚಾಲೀಸಕ್ಕೂ ಗಲಾಟೆ, ನೇಹಾ ಹಿರೇಮಠ್ ಕೊಲೆ, ಒಂದಾ ಎರಡ? ಜಸ್ಟ್ ವಿಷಯ ತಿಳ್ಕೊಂಬಿಡಿ ಅಷ್ಟೇ. ಇದರಲ್ಲಿ ವಿಶೇಷಗಳೇನಿಲ್ಲ. ಒಂದೊಂದೇ ಘಟನೆಗಳನ್ನು ಹೇಳ್ತಾ ಹೋಗ್ತೀವಿ. ಕೇಸ್ ನಂಬರ್ 1, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ, ಆರೋಪಿಗೆ ಜಾಮೀನು ಸಿಕ್ಕಿದೆ. ಒಂದ್ ಲೆಕ್ಕದಲ್ಲಿ ಇದು ಫಸ್ಟ್ ಕೇಸು. ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಕೂಗಿದ್ದು, ಆಮೇಲೆ ನಾವು ಕೂಗೇ ಇಲ್ಲ ಅಂದಿದ್ದು, ಕೊನೆಗೆ ಹಾಗೆ ಕೂಗಿದ್ದೇ ಸತ್ಯ ಎಂದಾಗಿದ್ದೂ ಗೊತ್ತಿದೆ. ಆ ಕೇಸಿನಲ್ಲಿ ಆರೋಪಿಯಾಗಿದ್ದ ಕಾಂಗ್ರೆಸ್ಸಿಗನೊಬ್ಬ ಅರೆಸ್ಟ್ ಆಗಿ ಜಾಮೀನಿನ ಮೇಲೆ ರಿಲೀಸ್ ಆಗಿದ್ದೂ ಆಗಿದೆ. ಕೇಸ್ ನಂಬರ್ 2, ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ, ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಇನ್ನು ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದ್ದು ದಶಕಗಳ ನಂತರ ಬೆಂಗಳೂರಿನಲ್ಲಿ ಸ್ಫೋಟಿಸಿದ ಕೆಫೆ ಬಾಂಬ್. ಆ ಕೇಸಿನಲ್ಲಿ ಆರೋಪಿಗಳು ಇತ್ತೀಚೆಗೆ ತಾನೇ ಅರೆಸ್ಟ್ ಆಗಿದ್ದಾರೆ. ಕೇಸ್ ನಂಬರ್ 3, ಹನುಮಾನ್ ಚಾಲೀಸ ಹಾಕಿದ್ದಕ್ಕೆ ನಡುರಸ್ತೆಯಲ್ಲೇ ಹಲ್ಲೆ. ಇದು ಕೂಡ ನಡೆದಿದ್ದು ಬೆಂಗಳೂರಿನಲ್ಲೇ, ನಗರತ್ಪೇಟೆಯಲ್ಲಿ. ಮೊಬೈಲ್ ಅಂಗಡಿಯಲ್ಲಿ ಹನುಮಾನ್ ಚಾಲೀಸ ಹಾಕಿದ್ದಕ್ಕೆ ಅಂಗಡಿ ಮಾಲೀಕನನ್ನ ಹಿಗ್ಗಾಮುಗ್ಗ ಹೊಡೆದು ರಕ್ತ ಬರುವಂತೆ ಹೊಡೆಯಲಾಗಿದೆ. ಈ ಕೇಸಿನಲ್ಲಿ ಆರೋಪಿಗಳು ಜೈಲಿನಲ್ಲಿದ್ದಾರೆ. ಅಂದಹಾಗೆ ಹೊಡೆಸಿಕೊಂಡವನ ವಿರುದ್ಧವೂ ಎಫ್ಐಆರ್ ಆಗಿದೆ. ಕೇಸ್ ನಂಬರ್ 4, ನೋ ಜೈ ಶ್ರೀರಾಮ್, ಅಲ್ಲಾಹೋ ಅಕ್ಬರ್ ಅನ್ಬೇಕು. ಈ ಘಟನೆ ನಡೆದಿದ್ದು ಕೂಡ ಬೆಂಗಳೂರಿನಲ್ಲೇ. ಶ್ರೀರಾಮ ನವಮಿಯ ದಿವಸ ರಸ್ತೆಯಲ್ಲಿ ಜೈ ಶ್ರೀರಾಮ್ ಎಂದು ಹೇಳಿಕೊಂಡು ಹೋಗ್ತಿದ್ದವ್ರನ್ನ ಅಡ್ಡಗಟ್ಟಿ ನೋ ಜೈ ಶ್ರೀರಾಮ್, ಓನ್ಲಿ ಅಲ್ಲಾಹೋ ಅಕ್ಬರ್ ಅಂತ ಹೇಳಬೇಕು ಅಂತ ಹೆದರಿಸಿದ್ದಾರೆ. ಪ್ರಶ್ನಿಸಿದವರಿಗೆ ಗುಂಪು ಕಟ್ಟಿಕೊಂಡು ಬಂದು ಹೊಡೆದೂ ಇದ್ದಾರೆ. ಆರೋಪಿಗಳಲ್ಲಿ ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ. ಅವರಲ್ಲಿ ಇಬ್ಬರು ಹುಡುಗರಿಗೆ ಇನ್ನೂ 18 ವರ್ಷ ತುಂಬಿಲ್ಲ. ಕೇಸ್ ನಂಬರ್ 5, ನಟಿ ಹರ್ಷಿಕಾ ಪೂಣಚ್ಚ ದಂಪತಿ ಮೇಲೆ ಹಲ್ಲೆ ಯತ್ನ. ನಾವಿರೋದು ಪಾಕಿಸ್ತಾನದಲ್ಲ, ಬೆಂಗಳೂರಿನಲ್ಲ ಅಂತ ನಟಿ ಹರ್ಷಿಕಾ ಪೂಣಚ್ಚ ಅವರು ಪೋಸ್ಟ್ ಹಾಕೋವರೆಗೆ ಇದು ಗೊತ್ತೇ ಇರಲಿಲ್ಲ. ಬೆಂಗಳೂರಿನ ಪುಲಕೇಶಿ ನಗರದಲ್ಲಿ ಹೋಟೆಲೊಂದಕ್ಕೆ ಊಟಕ್ಕೆ ಹೋಗಿದ್ದ ಹರ್ಷಿಕಾ ಪೂಣಚ್ಚ ಅವರ ಪತಿ ಅವರ ಮೇಲೆ ಹಲ್ಲೆ ನಡೆದಿದೆ. ಕನ್ನಡ ಮಾತನಾಡಿದ್ದೇ ಅವರು ಮಾಡಿದ್ದ ತಪ್ಪು. ಆ ಕೇಸಿನಲ್ಲಿ ಪೊಲೀಸರು ಫೋನ್ ಮಾಡಿದ್ರು ರಕ್ಷಣೆಗೆ ಬರಲಿಲ್ಲ ಅನ್ನೋದು ಹರ್ಷಿಕಾ ಪೂಣಚ್ಚ ಅವರ ದೂರು. ಇಲ್ಲ, ಹಾಗೆಲ್ಲ ಆಗಿಲ್ಲ, ಅವರು ದೂರನ್ನೇ ಕೊಟ್ಟಿಲ್ಲ ಅನ್ನೋದು ಪೊಲೀಸರ ವರ್ಷನ್ನು. ಗಲಾಟೆ ಆಗಿರೋದಂತೂ ಸತ್ಯ. ಕೇಸ್ ನಂಬರ್ 6, ಕಾಲೇಜ್ ಕ್ಯಾಂಪಸ್ಸಿನಲ್ಲೇ ನೇಹಾ ಹಿರೇಮಠ್ ಕೊಲೆ, ಫಯಾಜ್ ಅರೆಸ್ಟ್. ಇನ್ನು ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ಅನ್ನೋ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳನ್ನೇ ಕೊಲ್ಲಲಾಗಿದೆ. ಕೊಂದವನ ಹೆಸರು ಫಯಾಜ್. ಹಾಡ ಹಗಲೇ ನಡೆದಿರೋ ರಕ್ತ ಸಿಕ್ತ ಕೊಲೆ ಇದು. ಘಟನೆ ನಡೆದ ಬೆನ್ನಲ್ಲೇ ಇದು ಲವ್ ದೋಖಾ ಮರ್ಡರ್ ಕಣ್ರಿ, ಲವ್ ಜಿಹಾದ್ ಅಲ್ಲ ಅಂತ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಹೇಳಿಬಿಟ್ಟಿದ್ದಾರೆ. ಹೆಣದ ಮೇಲೆ ರಾಜಕೀಯ ಮಾಡಬೇಡಿ, ನನ್ನ ಮಗಳಿಗೆ ಕಳಂಕ ತರಬೇಡಿ ಅಂತಿದ್ದಾರೆ ಕಾಂಗ್ರೆಸ್ ಕಾರ್ಪೊರೇಟರ್ ಕೂಡ ಆಗಿರುವ ನೇಹಾ ಹಿರೇಮಠ್ ಅವರ ತಂದೆ ನಿರಂಜನ್ ಹಿರೇಮಠ್. ಕೇಸ್ ನಂಬರ್ 7, ಮೋದಿಯನ್ನ ಹೊಗಳಿ ಹಾಡು ಬರೆದದ್ದಕ್ಕೆ ಹಲ್ಲೆ ಮಾಡಿದ್ರ. ಇದು ನಡೆದಿರೋದು ಮೈಸೂರಿನಲ್ಲಿ. ರೋಹಿತ್ ಅನ್ನೋ ಯುವಕ ಮೋದಿಯ ಅಭಿಮಾನಿ. ಆತ ಒಂದು ಹಾಡು ಮಾಡಿದ್ದ. ಆ ಹಾಡನ್ನ ತೋರಿಸಿದಾಗ ಯಾಮಾರಿಸಿ ತಮ್ಮ ಏರಿಯಾಗೆ ಕರ್ಕೊಂಡು ಹೋಗಿ ಹೊಡೆದಿದ್ದಾರೆ. ರೋಹಿತ್ ಹೇಳೋ ಪ್ರಕಾರ ಹಾಗೆ ಕರ್ಕೊಂಡು ಹೋದವರು ಅಲ್ಲಾಹೋ ಅಕ್ಬರನ್ನು, ಪಾಕಿಸ್ತಾನ್ ಜಿಂದಾಬಾದ್ ಅನ್ನು ಅಂತೆಲ್ಲ ಹೇಳಿ ಸಿಗರೇಟಿನಿಂದ ಸುಟ್ಟು ತಲೆ ಮೇಲೆ ಉಚ್ಚೆ ಮಾಡಿದ್ದಾರಂತೆ. ಕೇಸ್ ನಂಬರ್ 8, ಡ್ರಾಪ್ ನೀಡಿದ್ದ ಯುವಕನ ಮೇಲೆ ಹಲ್ಲೆ. ಈ ಘಟನೆ ನಡೆದಿರೋದು ಚಿತ್ರದುರ್ಗದಲ್ಲಿ. ಮುಸ್ಲಿಂ ಮಹಿಳೆಯೊಬ್ಬರಿಗೆ ಡ್ರಾಪ್ ನೀಡಿದ ಯುವಕನಿಗೆ ಹಲ್ಲೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಆತ ಆ ಮುಸ್ಲಿಂ ಮಹಿಳೆಗೆ ಕಿರುಕುಳ ನೀಡಿದ ಅಂತ ಆತನ ಮೇಲೆ ಕಂಪ್ಲೇಂಟ್ ಕೂಡ ಆಗಿದೆ. ಇವಿಷ್ಟು ಇತ್ತೀಚೆಗೆ ಕೇವಲ 2-3 ತಿಂಗಳ ಗ್ಯಾಪ್ನಲ್ಲಿ ಆದಂತಹ ಘಟನೆಗಳು. ಇವಿಷ್ಟು ಪ್ರಕರಣಗಳಲ್ಲಿ ಸರ್ಕಾರದವರು ಪ್ರಕರಣವನ್ನು ದಿಕ್ಕು ತಪ್ಪಿಸುವ ಹೇಳಿಕೆ ನೀಡಿರುವುದು ಜಗಜ್ಜಾಹೀರಾಗಿದೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೇ ಇಲ್ಲ ಅಂತ ಸರ್ಕಾರದ ಮಿನಿಸ್ಟರ್ಗಳೇ ಟಾಮ್ ಟಾಮ್ ಹೊಡೆದು ಸತ್ಯ ಎಂದು ಗೊತ್ತಾದಾಗ ಬಾಯಿ ಮುಚ್ಚಿಕೊಂಡಿದ್ದರು. ಕೆಫೆ ಬಾಂಬ್ ಕೇಸು ಪರ್ಸನಲ್ ರೀಸನ್ನಿಗೆ ಆಗಿದೆ ಎಂದಿದ್ದರು. ಬಿಜೆಪಿ ಕಾರ್ಯಕರ್ತರೊಬ್ಬನ್ನ ವಿಚಾರಣೆ ಮಾಡಿದಾಗ ಏಕ್ದಮ್ ಆತನೇ ಬಾಂಬಿಟ್ಟ ಎಂಬಂತೆ ಟ್ವೀಟ್ ಮಾಡಿದ್ದರು. ಇನ್ನು ಈಗ ನೇಹಾ ಹಿರೇಮಠ್ ಮರ್ಡರ್ ಕೇಸಿನಲ್ಲಿ ಲವ್ ಸ್ಟೋರಿ ತೋರಿಸ್ತಿದ್ದಾರೆ. ಸರ್ಕಾರದ ಮಂತ್ರಿಗಳು ಹಿಂಗ್ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಗೊತ್ತಿದ್ದವರು ಹೇಳ್ತಾ ಇಲ್ಲ.